ಈಶಾ ಫೌಂಡೇಶನ್ ಬೆಂಗಳೂರು ಇದರ ವತಿಯಿಂದ ಗ್ರಾಮೀಣ ಕ್ರೀಡೋತ್ಸವ ಆಗಸ್ಟ್ ಇಪ್ಪತ್ತ ನಾಲ್ಕರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆಯವರೆಗೆ ududpi ಬ್ರಹ್ಮಗಿರಿಯ ಸೈಂಟ್ ಸಿಸಿಲಿಸ್ ಹೈಸ್ಕೂಲ್ನಲ್ಲಿ ನಡೆಯಲಿದೆ ಎಂದು ಈಶಾ ಫೌಂಡೇಶನ್ನ ಸ್ವಯಂ ಸೇವಕ ಸಭ್ಯತ್ ಶೆಟ್ಟಿ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಕ್ರೀಡೋತ್ಸವದಲ್ಲಿ ಪುರುಷರಿಗೆ ವಾಲಿಬಾಲ್ ಹಾಗೂ ಮಹಿಳೆಯರಿಗೆ ಥ್ರೋಬಾಲ್ ಪಂದ್ಯಾಟ ನಡೆಯಲಿದೆ. ಮೊದಲ ಹಂತದ ಕ್ಲಸ್ಟರ್ ಪಂದ್ಯಗಳು ಸೈಂಟ್ ಸಿಸಿಲಿಸ್ ಹೈಸ್ಕೂಲ್ನಲ್ಲಿ ನಡೆಯಲಿದೆ. ಕ್ಲಸ್ಟರ್ ಹಂತದಲ್ಲಿ ಚಾಂಪಿಯನ್ ಹಾಗೂ ರನ್ನರ್ ಅಪ್ ಆಗುವ ತಂಡಗಳನ್ನು ವಿಭಾಗೀಯ ಮಟ್ಟಕ್ಕೆ ಆಯ್ಕೆ ಮಾಡಲಾಗುತ್ತದೆ. ಈ ವಿಭಾಗೀಯ ಮಟ್ಟದ ಪಂದ್ಯಾಟವು ಇದೇ ಆಗಸ್ಟ್ ಮೂವತ್ತ ಒಂದರಂದು ಕುಂದಾಪುರದ ಕೆರಾಡಿಯಲ್ಲಿ ಜರುಗಲಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಸ್ವಯಂ ಸೇವಕರಾದ ಅಮಿತಾ ಭಟ್, ಹರಿಣಿ ಶೆಟ್ಟಿ ಉಪಸ್ಥಿತರಿದ್ದರು.
Yogi mystic visionary Isha foundation founder ಆದ ಸದ್ಗುರುಗಳು. ಸೊ ನಾವು ಇದನ್ನು ಕಳೆದ ಹದಿನೇಳು ವರ್ಷಗಳಿಂದ ಒಂದು ಸಂಭ್ರಮಾಚರಣೆಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶುರುವಾಗಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಉಡುಪಿಯಲ್ಲಿ ಕೂಡ ಶುರುವಾಯಿತು. ಹಾಗೆ ಕರ್ನಾಟಕದ ವಿವಿಧ ವಿವಿಧ ಭಾಗಗಳಲ್ಲಿ ಈಶಾ ಗ್ರಾಮೋತ್ಸವ ಕಳೆದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕರ್ನಾಟಕ ಪ್ರವೇಶಿಸಿತು. ಸೊ ಈ ವರ್ಷದ ಈಶಾ ಗ್ರಾಮೋತ್ಸವ ನಾವು ಬ್ರಹ್ಮಗಿರಿಯಲ್ಲಿರುವ ಸೈಂಟ್ ಸಿಸಿಲಿಸ್, ಉಡುಪಿಯ ಬ್ರಹ್ಮಗಿರಿಯಲ್ಲಿರುವ ಸೈಂಟ್ ಸಿಸಿಲಿಸ್ ಸ್ಕೂಲ್ನಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕರಂದು ಈಶಾ ಗ್ರಾಮೋತ್ಸವವನ್ನು ಆಚರಿಸಲಿದ್ದೇವೆ. ಸೊ ಈಶಾ ಗ್ರಾಮೋತ್ಸವ ಅಂತ ಹೇಳಿದ್ರೆ ಇದು ಒಂದು ಬೇರೆ ತರ ಟೂರ್ನಮೆಂಟ್ ಅಲ್ಲ. ಇದರಲ್ಲಿ ಕ್ರೀಡೆ ಇರ್ತದೆ, ಬಟ್ ಬೇರೆ ತರ ಟೂರ್ನಮೆಂಟ್ ಅಲ್ಲ. ಇದು ಹೆಸರು ಹೇಳಿದಾಗೆ ಗ್ರಾಮೋತ್ಸವ ಅಂದ್ರೆ ಗ್ರಾಮದ ಉತ್ಸವ, ಅಂದ್ರೆ ಸೆಲೆಬ್ರೇಷನ್. ಅಂದ್ರೆ ಕ್ರೀಡೆಯ ಜೊತೆಗೆ ಇಲ್ಲಿ ನಮ್ಮ ಕಲ್ಚರಲ್ ಪರ್ಫಾರ್ಮೆನ್ಸ್ ಇರ್ಬೋದು, ನಮ್ಮ ಈಗ ಸ್ಥಳೀಯ ಈಗ ಫಾರ್ ಎಕ್ಸಾಂಪಲ್ ಯಕ್ಷಗಾನ ಇರ್ಬೋದು, ಹುಲಿವೇಷ ಇರ್ಬೋದು, ಮತ್ತೆ ಹೀಗೆ ಫೋಕ್ ಡ್ಯಾನ್ಸಸ್ ಇರ್ಬೋದು. ಕ್ರೀಡೆಯ ಜೊತೆಗೆ ಈಗ ಕ್ರೀಡೆ ವಾಲಿಬಾಲ್ ಮ್ಯಾಚ್ ಇರುತ್ತೆ, ಥ್ರೋಬಾಲ್ ವಾಲಿಬಾಲ್ ಪುರುಷರಿಗಿರುತ್ತೆ, ಥ್ರೋಬಾಲ್ ಮಹಿಳೆಯರಿಗಿರುತ್ತೆ. ಅದ್ರ ಜೊತೆ ಈ ತರ ಕಲ್ಚರಲ್ ಪರ್ಫಾರ್ಮೆನ್ಸಸ್ ಕೂಡ ಇರುತ್ತೆ. ಇದೊಂದು ಸೆಲೆಬ್ರೇಷನ್, ಒಂದಿನ ನಡೆಯುವ ಒಂದು ಉತ್ಸವ. ಇದು ಮೇಯ್ನ್ ಆಗಿ ಏನಂತ ಹೇಳಿದ್ರೆ ಇರುವುದು ಗ್ರಾಮೀಣದವರಿಗೆ. ಒಂದೇ ಗ್ರಾಮ ಪಂಚಾಯತಿನ ಈಗ ಆಟ ಅಂತ ಬಂದಾಗ ಆ ಸದಸ್ಯರೆಲ್ಲರೂ ಒಂದೇ ಗ್ರಾಮ ಪಂಚಾಯತ್ ಅವರಾಗಿರ್ಬೇಕು.